ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಒಂದು ಸ್ಫೋಟಕವಾದಂತಹ PIL ಅನ್ನು ಸಲ್ಲಿಸಿದ್ರು. ಏನು ಆ PIL ಅನ್ನೋದು ನಿಮಗೆ ಗೊತ್ತೇ ಇದೆ. ರಾಹುಲ್ ಗಾಂಧಿಯವರು ಬ್ರಿಟನ್ ಪೌರತ್ವವನ್ನು ಹೊಂದಿದ್ದಾರೆ. ಭಾರತದ ಪೌರತ್ವವನ್ನು ಅವರು ಹೊಂದೋದಕ್ಕೆ ಈಗ ಸಾಧ್ಯವೇ ಇಲ್ಲ. ಅವರು ಒಂದು ಕಂಪನಿಯಲ್ಲಿ ನಾನು UK ಪ್ರಜೆ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿಯವರ ವಿರುದ್ಧ ಡೀಪ್ ಆಗಿರುವಂತಹ ಇನ್ವೆಸ್ಟಿಗೇಷನ್ ಆಗಬೇಕು. ಒಂದು ವೇಳೆ ಅವರು ಬ್ರಿಟನ್ ಪ್ರಜೆಯೇ ಆಗಿದ್ದರೆ ಭಾರತದ ಅವರ ಪೌರತ್ವವನ್ನು ಕ್ಯಾನ್ಸಲ್ ಮಾಡಬೇಕು, ರದ್ದು ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಒಂದು PIL ಅನ್ನು ಸಲ್ಲಿಸ್ತಾರೆ. ಈಗ ಆ PIL ವಿಚಾರವಾಗಿ ಮತ್ತು ರಾಹುಲ್ ಗಾಂಧಿ ಅವರ ಈ ಪೌರತ್ವದ ಬಗ್ಗೆ ಮತ್ತು ಅವರ ಈ ದ್ವಿಪೌರತ್ವದ ವಿಚಾರವಾಗಿ ಗೃಹ ಸಚಿವಾಲಯಕ್ಕೆ ಈಗ ಕೋರ್ಟ್ ಮಹತ್ವದ ಸೂಚನೆಯನ್ನು ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ರಾಹುಲ್ ಗಾಂಧಿ ಅವರ ಈ ಒಂದು ದ್ವಿಪೌರತ್ವದ ವಿಚಾರವಾದರೂ ಏನು? ಈ ಒಂದು ಕೇಸ್ನಿಂದಾಗಿ ರಾಹುಲ್ ಗಾಂಧಿ ಅವರು ಸಂಕಷ್ಟವನ್ನು ಎದುರಿಸಬೇಕಾಗತ್ತಾ? ರಾಹುಲ್ ಗಾಂಧಿ ಅವರು ತಮ್ಮ ಸಂಸದ ಸ್ಥಾನವನ್ನ ಮತ್ತು LOP ಸ್ಥಾನವನ್ನ ಎರಡನ್ನೂ ಕಳೆದುಕೊಳ್ತಾರ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಕಳೆದ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು PIL ಅನ್ನು ಸಲ್ಲಿಸ್ತಾರೆ. ಆ ನಂತರ ಅದು ದೊಡ್ಡ ವಿಚಾರವಾಗಿ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಆಗ ಇದು ರಾಜಕೀಯ ವಿಚಾರವಾಗಿಯೂ ಕೂಡ ಚರ್ಚೆಯಾಗಿ ಪಡೆದುಕೊಂಡು ಇದು ರಾಜಕೀಯ ಷಡ್ಯಂತ್ರದಿಂದಾಗಿ ಬಿಜೆಪಿಯೇ ಈ ರೀತಿಯಾಗಿ ಮಾಡ್ತಾ ಇರೋದು, ಇದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಹುರುಳಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಬ್ರಿಟನ್ ಪೌರತ್ವ ಇಲ್ಲವೇ ಇಲ್ಲ. ಚುನಾವಣಾ ಸಮಯದಲ್ಲಿ ಯಾವುದೋ ಒಂದು ಏನೋ ಒಂದು ಸುದ್ದಿಯನ್ನು ಮಾಡಬೇಕು, ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಏನಾದರೂ ಒಂದು ಸಂಚನ್ನು ಮಾಡಬೇಕು ಅಂತ ಈ ರೀತಿಯಾಗಿ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನು ಕಾಂಗ್ರೆಸ್ ಆಗ ಹೇಳಿಕೊಳ್ತು. ಆಗ ಬಿಜೆಪಿಯ ಗೃಹ ಸಚಿವಾಲಯವೂ ಕೂಡ ಈ ವಿಚಾರವಾಗಿ ಜಾಸ್ತಿ ತಲೆ ಕೆಡಿಸಿಕೊಳ್ಳೋದಕ್ಕೆ ಹೋಗಲಿಲ್ಲ. ಗೃಹ ಸಚಿವಾಲಯ ಈ ವಿಚಾರವಾಗಿ ಇನ್ವೆಸ್ಟಿಗೇಷನ್ ಅದು ಇದು ಯಾವುದೂ ಕೂಡ ಮಾಡಿರಲಿಲ್ಲ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಆ ಒಂದು PIL ಏನಿದೆಯಲ್ಲ, ಇನ್ನೂ ಕೂಡ ಕೋರ್ಟ್ನ ವಿಚಾರಣೆಗೆ ಹಂತದಲ್ಲಿದೆ. ಅಷ್ಟರಲ್ಲಾಗಲೇ ಈಗ ರಾಹುಲ್ ಗಾಂಧಿ ಅವರಿಗೆ ದೊಡ್ಡದಾಗಿರುವಂತಹ ಶಾಕ್ ಕಾದಿದೆ. ಏನು ಆ ಶಾಕ್ ಅಂದರೆ, ಈ ಒಂದು ವಿಚಾರವಾಗಿಯೇ ವಿಘ್ನೇಶ್ ಶಿಶಿರ್ ಅನ್ನುವಂತಹ ವಕೀಲರೊಬ್ಬರು, ಕರ್ನಾಟಕ ಮೂಲದ ವಕೀಲರೊಬ್ಬರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಇದೇ ವಿಚಾರವಾಗಿ PIL ಅನ್ನು ಹಾಕಿ ಕೋರ್ಟ್ಗೆ ಏನೆಲ್ಲ ದಾಖಲೆಗಳು ಬೇಕೋ ಆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದರು. ಇದರಲ್ಲಿ ಸ್ಫೋಟಕವಾಗಿರುವಂತಹ ವಿಚಾರ ಏನು ಅಂದರೆ, ವಿಘ್ನೇಶ್ ಶಿಶಿರ್ ಅವರು ನೇರವಾಗಿ ಬ್ರಿಟನ್ ಸರ್ಕಾರದಿಂದ ರಾಹುಲ್ ಗಾಂಧಿ ಅವರ ಪೌರತ್ವದ ವಿಚಾರವಾಗಿ ಕೆಲವು ಮಹತ್ವದ ಡಾಕ್ಯುಮೆಂಟೇಷನ್ನನ್ನು ಕೋರ್ಟ್ಗೆ ಸಬ್ಮಿಟ್ ಈಗಾಗಲೇ ಮಾಡಿದ್ದಾರೆ. ಅಂದರೆ ಯಾವ ಒಂದು ಡಾಕ್ಯುಮೆಂಟ್ನಿಂದಾಗಿ ರಾಹುಲ್ ಗಾಂಧಿ ಅವರಿಗೆ ಬ್ರಿಟನ್ ಪೌರತ್ವವೂ ಇದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಆ ಡಾಕ್ಯುಮೆಂಟನ್ನು ಈಗ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರಂತೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹೇಳ್ತಾ ಇರುವಂತಹ ವಿಚಾರ ಏನು ಅಂದರೆ, ರಾಹುಲ್ ಗಾಂಧಿ ಅವರು ಬ್ರಿಟನ್ನಲ್ಲಿ ಒಂದು ಕಂಪನಿಯನ್ನು ಹೊಂದಿದ್ರು. ಆ ಒಂದು ಕಂಪನಿಯ ಡೈರೆಕ್ಟರ್ ಇವರೇ ಆಗಿದ್ದರು. ಆ ಒಂದು ಕಂಪನಿ ಅಲ್ಲಿ ಒಂದು ರಿಜಿಸ್ಟರ್ ಆಗುವಂತಹ ಸಮಯದಲ್ಲಿ Rahul Gandhi ಅವರು ನಾನು ಬ್ರಿಟನ್ ಪ್ರಜೆ ಅಂತ ಅಲ್ಲಿನ ಸರ್ಕಾರಕ್ಕೆ ಹೇಳಿಕೊಂಡಿದ್ದರು ಅನ್ನುವಂತಹ ವಿಚಾರವನ್ನು ಅವರು ಸುಪ್ರೀಂ ಕೋರ್ಟ್ನಲ್ಲಿ ಈಗ ಒಂದು PIL ಹಾಕಿದ್ರು. ಈಗ ಅದೇ ಒಂದು ಡಾಕ್ಯುಮೆಂಟ್ ಏನು ಅಂದರೆ ಬ್ರಿಟನ್ ಸರ್ಕಾರದಿಂದಲೇ ಡಾಕ್ಯುಮೆಂಟನ್ನು ತರಿಸಿ ನಾವು ಈಗ ಕೋರ್ಟ್ನ ಮೊರೆ ಹೋಗಿದ್ದೇವೆ ಅನ್ನುವಂತಹ ವಿಚಾರವನ್ನು ವಿಘ್ನೇಶ್ ಶಿಶಿರ್ ಈಗ ಬಹಿರಂಗಪಡಿಸಿದ್ದಾರೆ. ಇದು ಒಂದು ವಿಚಾರ. ಆದರೆ ಇನ್ನೊಂದು ವಿಚಾರ ಏನು ಅಂದರೆ, ಯಾವಾಗ ಈ ಡಾಕ್ಯುಮೆಂಟ್ಗಳು ಎಲ್ಲವೂ ಕೂಡ ಕೋರ್ಟ್ಗೆ ಸಬ್ಮಿಟ್ ಆಯಿತು, ಯಾವುದು ಅಲಹಾಬಾದ್ ಹೈಕೋರ್ಟ್ಗೆ ಈ ಎಲ್ಲ ಡಾಕ್ಯುಮೆಂಟ್ಗಳು ಸಬ್ಮಿಟ್ ಆದ್ವಲ್ಲ, ಆ ಒಂದು ವಿಚಾರಣೆಯನ್ನು ಕೂಲಂಕುಷವಾಗಿ ಪರಿಗಣಿಸಿರುವಂತಹ ಅಲಹಾಬಾದ್ ಹೈಕೋರ್ಟ್ ಈಗ ಕೇಂದ್ರ ಗೃಹ ಸಚಿವಾಲಯಕ್ಕೆ ಚಾಟಿ ಬೀಸಿದೆ. ಡಿಸೆಂಬರ್ 19ರ ಒಳಗಾಗಿ ಈ ಒಂದು ವಿಚಾರದ, ಈ ಒಂದು ಕೇಸ್ನ ಕಂಪ್ಲೀಟ್ ರಿಪೋರ್ಟ್ ಅಂದರೆ ಫೈನಲ್ ರಿಪೋರ್ಟ್ ಕೊಡಬೇಕು ನಮಗೆ ಅಂತ. ಸೊ ಇದರಿಂದಾಗಿ ಈಗ ಗೃಹ ಸಚಿವಾಲಯವೂ ಕೂಡ ಆ್ಯಕ್ಟಿವ್ ಆಗಿದೆ. ಇಷ್ಟು ದಿನ ಗೃಹ ಸಚಿವಾಲಯ ಈ ವಿಚಾರವಾಗಿ ಆ್ಯಕ್ಟಿವ್ ಕೂಡ ಆಗಿರಲಿಲ್ಲ. ಯಾಕೆಂದರೆ ಅದೊಂದು ಪೊಲಿಟಿಕಲ್ ಡ್ರಾಮಾ ಆಗಿ ಕನ್ವರ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ವು. ಈಗ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೂಡ BJPಯ ರಾಜ್ಯಸಭಾ ಮೆಂಬರ್ ಅವರು ಕೇಸ್ ಹಾಕಿದ್ದಾರೆ. ಅವರು ಕೇಸ್ ಹಾಕಿದ್ದಾರೆ ಅಂದ ಮಾತ್ರಕ್ಕೆ ಇಮಿಡಿಯೇಟ್ ಆಗಿ ಕೇಂದ್ರ ಸರ್ಕಾರ ಈ ವಿಚಾರವಾಗಿ ಈ ಒಂದು CBIಗೋ ಅಥವಾ ಇನ್ಯಾವುದೋ ಒಂದು ಏಜೆನ್ಸಿಗೋ ಇದರ ತನಿಖೆಯನ್ನು ಕೊಟ್ಟುಬಿಟ್ರೆ ಅದು ಬಹಳ ದೊಡ್ಡ ರಾಜಕೀಯ ಡ್ರಾಮಾ ಆಗಿ ಕನ್ವರ್ಟ್ ಆಗ್ತಾ ಇತ್ತು. ಹಾಗಾಗಿ ಕೇಂದ್ರ ಸರ್ಕಾರ ಈ ವಿಚಾರವಾಗಿ ಸೈಲೆಂಟ್ ಆಗಿಯೇ ಇತ್ತು. ಕೇಂದ್ರ ಗೃಹ ಸಚಿವಾಲಯವೂ ಕೂಡ ಸೈಲೆಂಟ್ ಆಗಿತ್ತು. ಆದರೆ ಈಗ ಅಲಹಾಬಾದ್ ಹೈಕೋರ್ಟ್ ಸೂಚನೆ ಕೊಟ್ಟಿರೋದ್ರಿಂದಾಗಿ ಕೇಂದ್ರ ಗೃಹ ಇಲಾಖೆ ಈಗ ಆ್ಯಕ್ಟಿವ್ ಆಗಲೇಬೇಕು. ದೇಶದ ಯಾವುದೇ ಕೋರ್ಟ್ ಇರಲಿ, ಸರ್ಕಾರಕ್ಕೆ ಯಾವುದೇ ಒಂದು ಆದೇಶವನ್ನು ಕೊಟ್ಟರೆ ಆ ಆದೇಶವನ್ನು ಆ ಆದೇಶವನ್ನು ಸರ್ಕಾರ ಪಾಲಿಸಲೇಬೇಕು. ಹಾಗಾಗಿ ಈಗ ಇದು ರಾಜಕೀಯ ಡ್ರಾಮಾ ಆಗಿ ಕನ್ವರ್ಟ್ ಆಗೋದಿಲ್ಲ. ಹೈಕೋರ್ಟ್ ನಮಗೆ ಆದೇಶವನ್ನು ಕೊಟ್ಟಿದೆ, ಹಾಗಾಗಿ ನಾವು ಇದರ ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಈಗ ಈ ಒಂದು ಕೇಸನ್ನು CBI ಮೂಲಕವಾಗಿ ಇನ್ವೆಸ್ಟಿಗೇಷನನ್ನು ಮಾಡಿಸಿ ಆ ನಂತರದಲ್ಲಿ ಡಿಸೆಂಬರ್ 19ರ ಒಳಗಾಗಿ ಫೈನಲ್ ರಿಪೋರ್ಟ್ ಕೊಡೋದಕ್ಕೆ ಕೇಂದ್ರ ಗೃಹ ಸಚಿವಾಲಯವೂ ಕೂಡ ಕೋರ್ಟ್ಗೆ ಓಕೆ ಅಂತ ಹೇಳಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ನೀವು ಹೇಳಿದ ಹಾಗೆ ಡಿಸೆಂಬರ್ 19ರ ಒಳಗಾಗಿ ನಾವು ಒಂದು ಫೈನಲ್ ರಿಪೋರ್ಟನ್ನು ಕೊಡ್ತೀವಿ ಅಂತ. ಈಗ ಇದರ ಡೀಪ್ ಇನ್ವೆಸ್ಟಿಗೇಷನ್ ಆಗಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಬ್ರಿಟನ್ ಸರ್ಕಾರಕ್ಕೂ ಕೂಡ ಒಂದು ಸಂಪರ್ಕವನ್ನು ಮಾಡಬೇಕಾಗತ್ತೆ, ಅದು ಕೂಡ ಭಾರತದ ವಿದೇಶಾಂಗ ಇಲಾಖೆ ಮಾಡಬೇಕಾಗತ್ತೆ. Rahul Gandhi ಅವರು ನಿಮ್ಮಲ್ಲಿ ಏನಾದರೂ ಪೌರತ್ವವನ್ನು ಹೊಂದಿದ್ದಾರಾ, ಅದರ ಒಂದಷ್ಟು ಡಾಕ್ಯುಮೆಂಟ್ ಇದ್ದರೆ ನಮಗೆ ಕಳುಹಿಸಿಕೊಡಿ ಅಂತ ಹೇಳಬೇಕು. ಒಂದು ವೇಳೆ Rahul Gandhi ಅವರು ಅಲ್ಲಿ ಪೌರತ್ವವನ್ನು ಹೊಂದಿದ್ರೆ ಡಾಕ್ಯುಮೆಂಟನ್ನು ಕಳುಹಿಸಿಕೊಡ್ತಾರೆ. ಒಂದು ವೇಳೆ ಅವರು ಪೌರತ್ವವನ್ನು ಹೊಂದಿಲ್ಲ ಅಂತ ಇದ್ದರೆ ಬ್ರಿಟನ್ ಸರ್ಕಾರ ಹೇಳುತ್ತೆ, ಹೌದು Rahul Gandhi ಅವರು ನಮ್ಮ ದೇಶದಲ್ಲಿ ಯಾವುದೇ ರೀತಿಯಾಗಿರುವಂತಹ ಪೌರತ್ವವನ್ನು ಹೊಂದಿಲ್ಲ ಅಂತ. ಎರಡೂ ಸಾಧ್ಯತೆಗಳಿದೆ ಗೆಳೆಯರೆ, ಏನು ಅಂತ ಗೊತ್ತಿಲ್ಲ. Rahul Gandhi ಅವರು ದ್ವಿಪೌರತ್ವವನ್ನು ಹೊಂದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಈಗ ಈ ಕೇಸಿಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಏನಾದರೂ Rahul Gandhi ಅವರು ದ್ವಿಪೌರತ್ವವನ್ನು ಹೊಂದಿದ್ರೆ, ಬ್ರಿಟನ್ ಪೌರತ್ವವನ್ನು ಏನಾದರೂ ಅವರು ಹೊಂದಿದ್ದೇ ಆಗಿದ್ದಲ್ಲಿ ಆ ಕ್ಷಣವೇ ಅವರು ಭಾರತದ ಪೌರತ್ವವನ್ನು ಕಳೆದುಕೊಳ್ತಾರೆ. ಭಾರತದ ಪೌರತ್ವವನ್ನು ಕಳೆದುಕೊಂಡು ಬಿಟ್ಟರೆ ಅವರು ಭಾರತೀಯ ಪ್ರಜೆಯೂ ಕೂಡ ಆಗಿ ಇರೋದಿಲ್ಲ. ಅದರ ಜೊತೆಗೆ ಸಂಸದ ಸ್ಥಾನದಿಂದಲೂ ಕೂಡ ಅನರ್ಹರಾಗ್ತಾರೆ. ಅದರ ಜೊತೆಗೆ LOP, leader of opposition ಏನಿದೆಯಲ್ಲ, ಆ ಸ್ಥಾನದಿಂದಲೂ ಕೂಡ ಅವರು ಅನರ್ಹರಾಗ್ತಾರೆ. ಸಂಸದರೇ ಆಗಿಲ್ಲ ಅಂದರೆ LOP ಏನು ವಿಚಾರ ಬಿಡಿ. ಸೊ ಈ ಒಂದು ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಈ ಒಂದು ಕೇಸ್ ಈಗ ನಡೀತಾ ಇದೆ. ಸೊ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಒಂದು ಕೇಸನ್ನು ಅವರು ಸುಪ್ರೀಂ ಕೋರ್ಟ್ನಲ್ಲಿ PIL ಹಾಕಿದಾಗಲೇ ಕಾಂಗ್ರೆಸ್ಸಿಗರಿಗೆ ಡವಡವ ಶುರುವಾಗಿತ್ತು. ಯಾಕೆಂದರೆ ಈ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಹೆರಾಲ್ಡ್ ಹಗರಣವನ್ನು ಬೆಳಕಿಗೆ ತಂದರು. ಅದಾದ ಮೇಲೆ ಅದನ್ನು ಕೋರ್ಟ್ ಕಟ್ಟಕಟ್ಟೆವರೆಗೂ ಕೂಡ ಅವರು ತಂದು ನಿಲ್ಲಿಸಿದ್ರು. ಆನಂತರ ಈ ಒಂದು ಕೇಸ್ನ ಅವರು ಕೈಗೆತ್ಕೊಂಡ್ರು. ಆಗ ಒಂದಷ್ಟು ರಾಜಕೀಯವಾಗಿ ಚರ್ಚೆಗಳು ಅವೆಲ್ಲವೂ ಕೂಡ ಆದವು. ಆಗ ಆಗಿದ್ದು ಬೇರೆ. ಏನು ಅಂದರೆ ಆಗ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ, ಅದೊಂದು ಸುದೀರ್ಘವಾಗಿರುವಂತಹ ವಿಚಾರಣೆ. ಆದರೆ ಈಗ ಅಲಹಾಬಾದ್ ಹೈಕೋರ್ಟ್ ಡಿಸೆಂಬರ್ 19ರ ಒಳಗಾಗಿ ರಿಪೋರ್ಟನ್ನು ಕೇಳಿದೆಯಲ್ಲ, ಈಗ CBI ಅಥವಾ ಇನ್ನೊಂದು ಏಜೆನ್ಸಿ ಎಂಟ್ರಿ ಆಗಲೇಬೇಕು. ಈಗ ಕೇಂದ್ರ ಗೃಹ ಸಚಿವಾಲಯ ಹೇಳಿರೋದು ಏನು ಅಂದರೆ CBI ಮೂಲಕವಾಗಿ ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನನ್ನು ನಾವು ಮಾಡಿಸ್ತೀವಿ ಅಂತ. ಒಟ್ಟಾರೆಯಾಗಿ Rahul Gandhi ಅವರಿಗೆ ಒಂದು ರೀತಿಯಾಗಿರುವಂತಹ ಟೆನ್ಷನ್ ಶುರುವಾಗಿದೆ. ಸೊ ಅವರು ಭಾರತೀಯ ಪೌರತ್ವವನ್ನು ಹೊಂದಿದ್ರೂ ಕೂಡ ಬ್ರಿಟನ್ನಲ್ಲಿ ಪೌರತ್ವ ಹೊಂದಿದ್ರೆ ಅದು ಕ್ಯಾನ್ಸಲ್ ಆಗುತ್ತೆ, ಹೊಂದಿಲ್ಲ ಅಂದರೆ ಅವರು ನಿರಾಳವಾಗಿಯೇ ಇರ್ತಾರೆ. ಸೊ ಅದು ಈಗಲೇ ತಕ್ಷಣಕ್ಕೆ ಏನೂ ಹೇಳೋದಕ್ಕಾಗೋದಿಲ್ಲ. ಅಂದರೆ ಅವರು ಭಾರತೀಯ ಪೌರತ್ವವನ್ನು ಹೊಂದಿಯೂ ಬ್ರಿಟನ್ನಲ್ಲಿ ಪೌರತ್ವ ಹೊಂದಿದ್ದಾರೆ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಏನು ಬೇಕಾದರೂ ಆಗಿರಬಹುದು, ಏನು ಅಂತ ಗೊತ್ತಿಲ್ಲ ಗೆಳೆಯರೆ. ಒಟ್ಟಾರೆಯಾಗಿ Rahul Gandhi ಅವರಿಗೆ ಒಂದು ಶಾಕ್ ಅಂತೂ ಎದುರಾಗಿದೆ ಅಲಹಾಬಾದ್ ಹೈಕೋರ್ಟ್ನಿಂದ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.